ನಿಮಗೆ ಗೊತ್ತಾ ರಾಧಾ ರಾಣಿಯವರು ಹೇಗೆ ಜನಿಸಿದರು? ಶ್ರೀಕೃಷ್ಣ ಈ ಭೂಮಿಗೆ ಬಂದಾಗಲೆಲ್ಲ ಅವನ ಶಾಶ್ವತ ಶಕ್ತಿಯಾದ ಶ್ರೀ ರಾಧಾಜಿ ಕೂಡ ಅವನೊಂದಿಗೆ ಕಾಣಿಸಿಕೊಳ್ಳುತ್ತಾನೆ. ಬ್ರಜಭೂಮಿಯ ಮುಖ್ಯ ಗೋಪರಾದ ಮಹಾರಾಜ ವೃಷಭಾನು ಮತ್ತು ಮಾತಾ ಕೀರ್ತಿದೇವಿ ಮಗುವನ್ನು ಕೇಳಲು ಭಗವಂತನನ್ನು ಪ್ರಾರ್ಥಿಸುತ್ತಿದ್ದರು. ಒಂದು ಪವಿತ್ರ ಬೆಳಿಗ್ಗೆ ವೃಷಭಾನು ಮಹಾರಾಜರು ಯಮುನೆಯ ಅಲೆಗಳ ಮೇಲೆ ಅರಳಿದ ಚಿನ್ನದ ಕಮಲವನ್ನು ನೋಡಿದರು. ಅದರಿಂದ ದೈವಿಕ ಬೆಳಕು ಹೊರಹೊಮ್ಮುತ್ತಿತ್ತು. ಕಮಲದೊಳಗೆ ಒಂದು ದೈವಿಕ ಮಗು ಇತ್ತು, ರಾಧಾ ರಾಣಿ ಸ್ವತಃ. ಇಡೀ ಭೂಮಿಯು ಚಂದ್ರನಂತಹ ಪ್ರಭೆ ಮತ್ತು ಪ್ರಕಾಶಮಾನ ರೂಪದಿಂದ ಬೆಳಗುತ್ತಿತ್ತು. ವೃಷಭಾನು ಮಹಾರಾಜರು ಕಣ್ಣೀರಿನ ಕಣ್ಣುಗಳಿಂದ ಆ ದೈವಿಕ ಹುಡುಗಿಯನ್ನು ಎತ್ತಿಕೊಂಡು ಮನೆಗೆ ಕರೆತಂದು ಮಾತಾ ಕೀರ್ತಿದೇವಿಗೆ ಒಪ್ಪಿಸಿದರು. ಆ ಕ್ಷಣದಿಂದ ಬರ್ಸಾನವು ರಾಧಾ ರಾಣಿಯ ಶಾಶ್ವತ ವಾಸಸ್ಥಾನವಾಯಿತು. ಅಲ್ಲಿ ಪ್ರೀತಿ ಮತ್ತು ಭಕ್ತಿಯ ಸಾಕಾರವು ಅವತರಿಸಿತು. ರಾಧೆ ರಾಧೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.